ಸರ್, ಈ ಸಲ ದೀಪಾವಳಿ ಹಬ್ಬ ಭಾಳ ಜೋರಾಗಿ ಮಾಡಿದ್ವಿ ನಾವು. ಮಂಗಳವಾರ ಸ್ಕೂಲ್ ಇತ್ತು ಅಂದ್ರು ನಾವು ಬರೋಕ್ಕಾಗಲಿಲ್ಲ. ಬುಧವಾರನೇ ಹಬ್ಬ ಅಲ್ವಾ, ಅದಕ್ಕೆ ಟೌನ್ಗೆ ಹೋಗ್ಬಿಟ್ಟು ನಮ್ಮ ಅಪ್ಪಾಜಿ ಹತ್ರ ಒಳ್ಳೆ ದೊಡ್ಡ ಪಟಾಕಿ ಬಾಕ್ಸ್ ತಕೊಂಬಂದು ಪಟಾಕಿ ಹಬ್ಬನ ಚೆನ್ನಾಗಿ ಮಾಡಿದ್ವಿ. ಸರಿ ಸರಿ, ಹೋದ ವರ್ಷಕ್ಕಿಂತ ಈ ಸರಿ ಜೋರಾಗಿ ಮಾಡಿಬಿಟ್ವಿ ನಾವು. Very good Madhu, very good. ಯಾವಾಗಲೂ ಮಕ್ಕಳು ನಿನ್ನ ಹಾಗೆ ಖುಷಿ ಖುಷಿಯಾಗಿರ್ಬೇಕು, ವಿದ್ಯಾರ್ಥಿಗಳು ಖುಷಿ ಖುಷಿಯಾಗಿ ಇರಬೇಕು. ಪಟಾಕಿ ಹಬ್ಬ ಭಾಳ ಚೆನ್ನಾಗಿ ಮಾಡಿದ್ರಿ ಹಂಗಾರೆ. ದೀಪಾವಳಿ ಹಬ್ಬನ ಬೆಳಕಿನ ಹಬ್ಬ ಅಂತ ಕರೀತಾರೆ. ನೀವು ತುಂಬ ಚೆನ್ನಾಗಿ ಹಬ್ಬ ಮಾಡಿರೋದು ನನಗೂ ಕೂಡ ಖುಷಿ ತಂದಿದೆ. ನಾನು ಕೂಡ ನಮ್ಮ ಮನೇಲಿ ಪಟಾಕಿ ಹಬ್ಬ ಆಚರಣೆ ಮಾಡಿದೆ. ನಿಮ್ಮ ಹಾಗೆ ದೊಡ್ಡ ದೊಡ್ಡ ಬಾಂಬ್ಸ್ ಎಲ್ಲ ಹೊಡಿಲಿಲ್ಲ ನಾನು. ಜಸ್ಟ್ ದೀಪ ಹಚ್ಬಿಟ್ಟು ಸುರ್ಸುರು ಬತ್ತಿ ಇದೆಯಲ್ಲ, ಸುರ್ಸುರು ಬತ್ತಿನ ಆಚರಣೆ ಮಾಡಿದ್ವಿ ನಾವು. ಹೌದು ಸರ್, ನಾನು ಅಷ್ಟೇ ನಮ್ಮೂರಲ್ಲಿ ನಾನು ಹಂಗೆ ಆಚರಣೆ ಮಾಡಿದ್ದು. ನಾನು ಹನುಮಂತನ ಬಾಲ, ಕೃಷ್ಣನ ಚಕ್ರ, ಆನೆ ಪಟಾಕಿ ಎಲ್ಲ ಹೊಡೆದೆ ಸರ್. ತುಂಬ ದೊಡ್ಡ ಪಟಾಕಿಗಳೆಲ್ಲ ನಾನು ಹೊಡಿಲಿಲ್ಲ. ನನಗೆ ತುಂಬ ಭಯ ಸರ್ ಪಟಾಕಿಗಳಂತಂದ್ರೆ, ಅದಕ್ಕೆ ಸಣ್ಣ ಪುಟ್ಟ ಪಟಾಕಿ ಎಲ್ಲ ಹೊಡೆದೆ ಸರ್. ಗನ್ ಬರ್ತಲ್ಲ ಸರ್ ಗನ್ನು, ಅದಕ್ಕೆ ರೀಲ್ ಹಚ್ಕೊಂಡು ಟಕಾಟಿಕಿ ಅನ್ಸ್ಕೊಂಡು ಪಟಾಕಿ ಎಲ್ಲ ಹೊಡೆದೆ ಸರ್ ನಾನು. ಒಳ್ಳೇದು, ಭಾಳ ಒಳ್ಳೇದು. ಸಣ್ಣ ಸಣ್ಣ ಪುಟ್ಟದ್ರಲ್ಲೇ ಖುಷಿ ಪಟ್ಕೋಬೇಕು ಕೆಲವೊಂದ್ಸರಿ. ದೀಪಾವಳಿ ಹಬ್ಬದಲ್ಲಿ ದೊಡ್ಡ ದೊಡ್ಡ ಬಾಂಬು ಬ್ಲಾಸ್ಟ್ ಆಗಲ್ವಾ? ನೀವು ಬ್ಲಾಸ್ಟ್ ಆಗಲ್ಲ ಅಂತ ಬಿಟ್ಟು ಅದು ಹತ್ರ ಹೋದಾಗ ಸ್ವಲ್ಪ ಬಿಟ್ಟು ಬ್ಲಾಸ್ಟ್ ಆಗಿಬಿಡುತ್ತೆ. ಹಂಗಾಗಿ ದೊಡ್ಡ ದೊಡ್ಡ ಪಟಾಕಿಗಳನ್ನ ಹೊಡಿಬೇಕಾದ್ರೆ ತುಂಬ ಹುಷಾರಾಗಿರ್ಬೇಕು ಮಕ್ಕಳ, ತುಂಬ ಹುಷಾರಾಗಿರ್ಬೇಕು.
ನಿಜ ಸರ್, ನಿಜ, ಕರೆಕ್ಟಾಗಿ ಹೇಳಿದ್ರಿ. ನಮ್ಮ ಮನೆ ಹತ್ರ ಚಿಕ್ಕ ಮಕ್ಕಳು ಪಟಾಕಿ ಹೊಡಿತಿದ್ರು ಸರ್. ಅದು ಯಾಕೆ ಹತ್ಲಿಲ್ಲ ಅಂತ ಹೇಳ್ಬಿಟ್ಟು ಹತ್ರ ಹೋದ್ರ ಅವರ ಅಪ್ಪಾಜಿ ಬಂದ್ಬಿಟ್ಟು ಹಿಡ್ಕೊಂಡ್ಬಿಟ್ರು. ಪಟಾಕಿ ಒಂದು ಸ್ವಲ್ಪ ಹೊತ್ಬಿಟ್ಟು ಢಮಾರ್ ಅಂದ್ಬಿಡ್ತು ಸರ್. ಹೆಂಗೋ ಅವ್ರ ಅಪ್ಪಾಜಿ ಬಂದು ಹಿಡ್ಕೊಂಡಿದ್ದಕ್ಕೆ ಆ ಮಗುಗೆ ಏನೂ ಆಗಲಿಲ್ಲ ಸರ್. ಇಲ್ಲಾಂದ್ರೆ ತುಂಬ ಗಾಯಗಳಾಗ್ಬಿಡ್ತಿದ್ವು ಪಟಾಕಿ ಹಬ್ಬದ ದಿವಸನೇ.
ಓಹೋ ಹೋ ಹೋ, ಹೀಗೆಲ್ಲ ಆಯ್ತಾ ನಿಮ್ಮ ಹತ್ರ? ಓ ಒಳ್ಳೇದು. ಅವ್ರ ಅಪ್ಪಾಜಿ ಹಂಗಾದ್ರೆ ಮಗು ಬಂದು ತಡೆದಿದ್ದಕ್ಕೆ ಮಗುಗೆ ಏನು ಅನಾಹುತ ಆಗಲಿಲ್ಲ. ಭಾಳ ಒಳ್ಳೇದಾಯ್ತು. ನೀವು ಕೂಡ ತುಂಬಾ ಚೆನ್ನಾಗಿ ದೀಪಾವಳಿ ಹಬ್ಬ ಆಚರಣೆ ಮಾಡ್ತೀರ ಅಂತ ಹೇಳ್ಬಿಟ್ಟು ನಿಮ್ಮ ಮುಖದಲ್ಲೇ ಕಾಣ್ತಾ ಇದೆ. Yanka, ಎಲ್ಲರೂ ಖುಷಿ ಖುಷಿಯಾಗಿದ್ರೆ ನೀನ್ ಯಾಕಪ್ಪ ಮಂಕ್ ಬಡ್ದಂಗಿದ್ಯಾ Yanka? ಅಯ್ಯೋ ಸರ್, ನನಗಿನ್ನ 2 ದಿವಸ ರಜೆ ಬೇಕಾಗಿತ್ತು ಸರ್. ತಂದಿರೋ ಪಟಾಕಿಗಳನ್ನ ಹೊಡಿಬೇಕಾಗಿತ್ತು. ನಮ್ಮಜ್ಜಿ ಬರೀ ಒಂದೊಂದು ಬಾಕ್ಸಾಗೆ ಒಂದೊಂದು ಸಣ್ಣ ಸಣ್ಣ ಬಾಕ್ಸ್ ಇರ್ತಾವಲ್ಲ, ಅದ್ರಾಗ ಒಂದು ಬಾಕ್ಸ್ ಕೊಡೋಕೆ ಅಂತಂದ್ರೆ ಎಲ್ಲದೂ ಒಂದೊಂದೇ ಪಟಾಕಿ ಕೊಡುತ್ತೆ. ಕೃಷ್ಣನ ಚಕ್ರ ಒಂದು ಬಾಕ್ಸ್ ಇತ್ತು ಅಂತಂದ್ರೆ ಅದ್ರಾಗ ಒಂದೇ ಕೊಡುತ್ತೆ. ಆನೆ ಪಟಾಕಿ, ಲಕ್ಷ್ಮಿ ಪಟಾಕಿ ಎಲ್ಲ ಒಂದೊಂದು 5 10 ಇದ್ರೆ ಅದ್ರ ಒಂದೊಂದೇ ಪಟಾಕಿ ಕೊಡ್ತಾರೆ ಸರ್. ಪಟಾಕಿನೇ ಕೊಡಲ್ಲ ಸರ್. ನನಗಂತೂ ಭಾಳ ಬೇಜಾರಾಗ್ಬಿಟ್ಟೈತೆ ಈ ಪಟಾಕಿ ಹಬ್ಬ. ಪಟಾಕಿ ದೇವ್ರು ವರ ಕೊಟ್ರು, ಪೂಜಾರಿ ವರ ಕೊಡ್ಲಿಲ್ಲ ನಂಗೆ. ನಮ್ಮ Putrangajji ಐತಲ್ಲ, ಒಂದೊಂದೇ ಪಟಾಕಿ ಕೊಟ್ಟು ನಿಧಾನ ಕುಡಿಯಪ್ಪ ನಿಧಾನ ಕುಡಿಯಪ್ಪ ಅಂತ ಸರ್. ಅದಕ್ಕೆ ನನಗೆ ಈ ಸರಿ ದೀಪಾವಳಿ ಹಬ್ಬದಾಗೆ ಭಾಳ ಎಂಜಾಯ್ ಮಾಡೋಕ್ಕೆ ಅವಕಾಶ ಸಿಗ್ಲಿಲ್ಲ ಸರ್.
ಅದು ಹಾಗಲ್ಲ, ನಾನು ನೋಡಿದೆ ನಿಮ್ಮ ಮನೆ ಪಟಾಕಿ ಬಾಕ್ಸ್ ಎಲ್ಲ ತೊಗೊಂಡು ಬಂದಿದ್ದು. ತುಂಬ ದೊಡ್ಡ ಬಾಕ್ಸ್ ಅದು, ಅದು ತುಂಬ ಕೆಪಾಸಿಟಿ ಎಲ್ಲ ಜಾಸ್ತಿ ಇತ್ತಲ್ವಾ, ಮಗುಗೆ ಪಟಾಕಿ ಹೊಡೆಯೋದಕ್ಕೆ ಕಷ್ಟ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದೊಂದು ಬಾಕ್ಸಲ್ಲಿ ಸಬ್ ಬಾಕ್ಸಲ್ಲಿ ಒಂದೊಂದು ಪಟಾಕಿ ಕೊಟ್ಟಿದ್ದಾರೆ. ನನಗೂ ಗೊತ್ತು ನೀವು ತುಂಬ ಪಟಾಕಿ ಎಲ್ಲ ಹೊಡಿತಿದ್ದೆ, ನಾನು ನೋಡಿದ್ದೀನಿ. ಸುಮ್ಮನೆ ಅಜ್ಜಿ ಮೇಲೆ ಆಪಾದನೆ ಮಾಡಬಾರ್ದು Yanka. ಮತ್ತೆ ಇವಾಗ ನಾನು 15-20 ದಿವಸ ಬಿಟ್ಬಿಟ್ಟು ತುಳಸಿ ಹಬ್ಬ ಇದೆ. ತುಳಸಿ ಹಬ್ಬಕ್ಕೂ ತುಂಬ ಜನ ಪಟಾಕಿ ಹೊಡಿತಾರೆ, ಗೊತ್ತಾ ನಿಮಗೆ?
ಅದು ಗೊತ್ತಿದೆ, ಯಾವಾಗಲೂ ನಿನಗೆ ತುಂಬ ಪಟಾಕಿನ ಕೊಡ್ತಾರೆ. ಇವಾಗಲೇ ಹೊಡೆದ್ರೆ ಎಲ್ಲ ಖಾಲಿ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಅಜ್ಜಿ ತುಂಬ ಬುದ್ಧಿವಂತಿಕೆ ಉಪಯೋಗಿಸ್ಬಿಟ್ಟು ಸ್ವಲ್ಪ ಪಟಾಕಿ ಮಾತ್ರ ನಿನ್ನ ಹತ್ರ ಹೊಡೆಸಿದ್ದಾರೆ.
ಹ್ಞೂ ಸರ್, ಹೌದು. ಹನುಮಂತನ ಬಾಲ ಬರೀ ಸುರ್ಸುರು ಬತ್ತಿನ ಕೊಡ್ತಾರೆ. ಬೇರೆ ದೊಡ್ಡ ದೊಡ್ಡ ಪಟಾಕಿಗಳೆಲ್ಲ ಕೊಡೋದೇ ಇಲ್ಲ. ಹೂವಿನ ಕೂಟ ಎರಡೇ ಕೊಟ್ರು ನನಗೆ. ಅದು ದೊಡ್ಡವು ಅಲ್ಲ, ಸಣ್ಣವು. ನಿನಗೆ ಹಚ್ಚಕ್ ಬರಲ್ಲ ಅಂತ ಹೇಳ್ಬಿಟ್ಟು ಸಣ್ಣ ಸಣ್ಣ ಹೂವಿನ ಕೂಟ ಕೊಟ್ಟು ಜಾಸ್ತಿ ಹತ್ರನೇ ಸುರ್ರಂದಿಲ್ಲ ಸರ್. ಅದು ಹಿಂಗೆ ಚಿಮ್ತು ಸುಮ್ಮನೆ ಆಯ್ತು ಅತ್ಲಾಗೆ. ಸುರ್ಸುರು ಬತ್ತಿ ದೊಡ್ಡವನಲ್ಲ ಸರ್, ಸಣ್ಣವು. ಕೃಷ್ಣನ ಚಕ್ರ ಮಾತ್ರ 4ಕ್ಕೆ 4 ಕೊಟ್ರು ಸರ್. ಅದೊಂಚೂರು ದೊಡ್ಡವ ಇದು, ಅದನ್ನ ಅನ್ಸ್ಬಿಟ್ಟು ಅದ್ಲ ಒಂಚೂರು ಖುಷಿ ಆಯ್ತು ಅಷ್ಟೇ ಸರ್.
ಸಾಕು ಮಗು ಸಾಕು. ಅಷ್ಟೊಂದು ಪಟಾಕಿ ಹೊಡೆದಿದೆಯಲ್ಲ, ಅಷ್ಟು ಪಟಾಕಿ ಹೊಡೆದಿದ್ರು ನಾನು ಪಟಾಕಿನ ಹೊಡೆದೆ ಅನ್ನೋಷ್ಟು ನೀನು ಹೇಳ್ತೀಯಲ್ಲಪ್ಪ ಮನೆ ಮೇಲೆ, ಹಾಗೆಲ್ಲ ಹೇಳ್ಬಾರ್ದು. ನೀನು ಕಣ್ಣಿಗೆ ಏನಾದ್ರು ಪೆಟ್ಟು ಮಾಡ್ಕೊಳ್ತೀಯ, ಪಟಾಕಿ ಹೊಡೆದು ಕಣ್ಣಿಗೆ ಸಿಡಿದು ಅಂತಂದ್ರೆ ಭಾಳ ನೊಂದ್ಕೋತಾರೆ. ಹಾಗಾಗಿ ಸಣ್ಣ ಪುಟ್ಟ ಪಟಾಕಿನ ಕೊಟ್ಟು ಅದರೆಲ್ಲ ತೃಪ್ತಿ ಪಡಿಸಿದ್ದಾರೆ. ಜಾಸ್ತಿ ಪಟಾಕಿ ಎಲ್ಲ ಹೊಡಿಬಾರ್ದು, ಅದ್ರ ಹೊಗೆನೂ ಕುಡಿಬಾರ್ದು. ಅನಿವಾರ್ಯ ಈ ದೀಪಾವಳಿ ಬಂದಾಗ ನೀವೆಲ್ಲ ಹಠ ಮಾಡ್ತೀರ ಅಂತ ಹೇಳ್ಬಿಟ್ಟು ನಿಮ್ಮ ಪೇರೆಂಟ್ಸ್ ಎಲ್ಲ ಪಟಾಕಿನ ಕೊಡಿಸಿದ್ದಾರೆ. ಹಾ ಹೌದು, ನೀವೆಲ್ಲ ದೀಪಾವಳಿ ಹಬ್ಬ ಆಚರಣೆ ಮಾಡಿದ್ರಲ್ವಾ, ಏನೇನು ಸಂಕಲ್ಪ ಮಾಡಿದ್ರಿ? ಹಾ, ಏನೇನು ಸಂಕಲ್ಪ ಮಾಡಿದ್ರಿ ಹೇಳಿ ನನಗೆ.
ಸರ್, ನಾವು ಈ ಸರಿ ದೀಪಾವಳಿ ಹಬ್ಬಕ್ಕೆ ಏನ್ ಮಾಡಿದ್ವಿ ಗೊತ್ತಾ? ಮನೆ ತುಂಬಾ ದೀಪ ಹಚ್ಬಿಟ್ಟು ಎಲ್ಲದಕ್ಕೂ ಮಣ್ಣಿನ ದೀಪ ಇಟ್ಬಿಟ್ಟು 100 ದೀಪ ಹಚ್ಚಿದ್ದೀವಿ ಸರ್. ಇವಾಗ ನಮ್ಮ ಮನೇಲಿ ಹೆಂಗಿದ್ರು 15 ಕುರಿಗಳಿದಾವೆ. ಮುಂದಿನ ದೀಪಾವಳಿ ಬರೋ ಅಷ್ಟೊತ್ತಿಗೆ 30 ಕುರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಪ್ಪಾಜಿ ಅನ್ಕೊಂಡಿದೀವಿ ಸರ್.
ಹಾ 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 ಹಾ, ಒಳ್ಳೇದು ಒಳ್ಳೇದು. ಚೆನ್ನಾಗಿ ನಡೀಲಿ ಕುರಿ ವ್ಯಾಪಾರ.
ಸರ್, ನಾನು ಈ ಸರಿ ನೋಡ್ರಿ MTB cycle ತಗೋಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದೀನಿ ಸರ್ ನಾನು. ನನ್ನ ಹತ್ರ ಇವಾಗ ಚಿಕ್ಕ ಸೈಕಲ್ ಐತೆ, ಮುಂದಿನ ವರ್ಷ ಬರೋ ಅಷ್ಟೊತ್ತಿಗೆ ಒಂದು ದೊಡ್ಡ ಸೈಕಲ್ ತಗೊಂಡ್ಬಿಡ್ತೀನಿ ಸರ್ ದೀಪಾವಳಿ ಹಬ್ಬ ಅಷ್ಟೊತ್ತಿಗೆ. ಆವಾಗ ಜಾಮ್ ಜಾಮ್ ಅಂತ ಓಡಾಡ್ತೀನಿ ಸರ್ ನಾನು.
sonu, ನೀನೇನು ಸಂಕಲ್ಪ ಮಾಡ್ದೋ ಹೇಳು ನನಗೆ. ಅವರೆಲ್ಲ ನೋಡಿ ಎಂತೆಂಥ ದೊಡ್ಡ ದೊಡ್ಡ ಸಂಕಲ್ಪ ಮಾಡಿದ್ದಾರೆ, ಹೇಳು ನೀ ನನಗೆ.
ಸರ್, ನಾನು ಈ ವರ್ಷನೇ ಲಾಸ್ಟು ಸರ್. ಮುಂದಿನ ವರ್ಷದಿಂದ ಪಟಾಕಿನ ಹಚ್ಚಲ್ಲ ಸರ್. ಬರೀ ದೀಪ ಹಚ್ಕೊಂಡು ಹೋಗ್ತೀನಿ. ಪಟಾಕಿನೇ ಹೊಡೆಯಲ್ಲ ನಾನು. ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಮಾಡಲ್ಲ ಸರ್ ನಾನು. ಇಲ್ಲ ಅಂತಂದರೆ ಈ ಕೆಟ್ಟ ಗಾಳಿ ಕುಡ್ದು ನಾವು ಆಸ್ಪತ್ರೆ ಸೇರ್ಕೋಬೇಕು. ಹಂಗಾಗಿ ಈ ಪಟಾಕಿ ಹೊಡೆಯೋದನ್ನೇ ಬಿಟ್ಬಿಡ್ತೀನಿ ಸರ್ ನಾನು ಈ ವರ್ಷದಿಂದ.
ಹಂಗ ನೆನ್ನೆ ದೀಪಾವಳಿ ಹಬ್ಬದಲ್ಲಿ ನೀನು ಪಟಾಕಿ ಹೊಡಿಲಿಲ್ಲ ಅನ್ನೋ ಹಂಗಿದ್ರೆ?
ಇಲ್ಲ ಸರ್, ಹೊಡೆದೆ ನಾನು. ಈ ವರ್ಷ ಏನೋ ಹೊಡೆದ್ಬಿಟ್ಟೆ, ಮುಂದಿನ ವರ್ಷದಿಂದ ನಾನು ಪಟಾಕಿನೇ ಹೊಡೆಯಲ್ಲ ಸರ್. ಗಿಡಗಳು ನೆಡ್ತೀನಿ ನಾನು. 15ರಿಂದ 20 ಗಿಡಗಳು ನೆಡ್ತೀನಿ ನಾನು ತುಳಸಿ ಹಬ್ಬಕ್ಕೆ.
Very good, very good. ಆಮ್ಲಜನಕ ಹೆಚ್ಚಾಗಕ್ಕೆ ನಿನ್ನಂಗೆ ಎಲ್ಲರೂ ಮಾಡಿಬಿಟ್ರೆ ಆಮ್ಲಜನಕ ಹೆಚ್ಚಾಗ್ಬಿಡುತ್ತೆ. ಗಿಡಗಳು ಬೆಳೆಸೋದ್ರಿಂದ ನಾವು ಒಳ್ಳೆ ಗಾಳಿಗಳನ್ನು ಕುಡಿಬೋದು, ಪ್ರಶಾಂತವಾಗಿರೋ ವಾತಾವರಣನ ಅನುಭವಿಸ್ಬೋದು, ತುಂಬ ಒಳ್ಳೆ ಗಾಳಿಯನ್ನು ಕುಡಿಬೋದು, ನಾವು ತುಂಬ ಆರೋಗ್ಯವಾಗಿರ್ಬೋದು ಕೂಡ. ಎಲ್ಲರೂ ಕೂಡ ಇದೇ ರೀತಿ ಗಿಡಗಳು ನೆಡ್ತಾ ಹೋದರೆ ನಮ್ಮ ಪರಿಸರನೂ ಉತ್ತಮವಾಗಿರುತ್ತೆ. ನಮ್ಗೆ ಯಾವುದೇ ರೀತಿ ಕಾಯಿಲೆಗಳು ಬರೋಲ್ಲ.
ಸರ್, ನಾನು ನಮ್ಮ ಅಪ್ಪಾಜಿ ಕೊಡ್ತಲ್ಲ ದುಡ್ಡನ್ನ, ಚಿಲ್ಲರೆ ಕಾಸೆಲ್ಲ ಕೊಡ್ತಾರಲ್ಲ, ಅದನ್ನ ಕೂಡಿಟ್ಟು ಕೂಡಿಟ್ಟು ಮುಂದಿನ ವರ್ಷ ಅಷ್ಟೊತ್ತಿಗೆ ಒಂದು ಫೋನ್ ತಗೊಳ್ತೀನಿ ಸರ್, ಸ್ಮಾರ್ಟ್ ಫೋನು. ನಾನು ಅನಾವಶ್ಯಕ ದುಡ್ಡನ್ನೆಲ್ಲ ಖರ್ಚು ಮಾಡಲ್ಲ. ಅದಕ್ಕೆ ಇದಕ್ಕೆ ಅಂತ ಹೇಳ್ಬಿಟ್ಟು ಕೂಡಿಟ್ಟು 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 ಒಂದೊಳ್ಳೆ ಸ್ಮಾರ್ಟ್ ಫೋನ್ ತಗೊಳ್ತೀನಿ ಸರ್. ಸ್ಮಾರ್ಟ್ ಫೋನ್ ತಗೊಂಡು ನಮ್ಮ ಅಮ್ಮಗೆ ಯೂಸ್ ಮಾಡಕ್ಕೆ ಕೊಡ್ತೀನಿ. ಅದು ನಾನು ಉಪಯೋಗಿಸಲ್ಲ. ಇದು ನಾನು ಸಂಕಲ್ಪ ಮಾಡಿದ್ದೀನಿ ಸರ್.
ಅಬ್ಬಬ್ಬಬ್ಬಬ್ಬ, ತಾಯಿಗೆ ತಕ್ಕ ಮಗ ಕಣ ನೀನು. ನಿಜವಾಗ್ಲೂ ತಾಯಿಗೆ ತಕ್ಕ ಮಗನೇ ನೀನು. ಎಸ್, ನೀವು ದೀಪಾವಳಿ ಹಬ್ಬ ತುಂಬ ಚೆನ್ನಾಗಿ ಆಚರಣೆ ಮಾಡಿರಂತ ನಿಮ್ಮ ಮುಖಗಳು ನೋಡೇ ಕಂಡುಹಿಡಿಬೋದು ನಾನು. ಏನೇನು ಹಬ್ಬದಲ್ಲಿ ಏನೇನು ವಿಶೇಷ ಮಾಡಿದ್ರು ನಿಮ್ಮಲ್ಲಿ ಹೇಳಿ ನನಗೊಂಚೂರು, ನಾನು ಒಂದು ಸ್ವಲ್ಪ ತಿಳ್ಕೊತೀನಿ.
ಸರ್, ನಮ್ಮಲ್ಲಿ ಹಪ್ಪಳ, ಸಂಡಿಗೆ, ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು, ಅನ್ನ, ಹೋಳಿಗೆ ಸಾರು, ಹೋಳಿಗೆ, ಆಮೇಲೆ ಕರ್ಗಡುಬು, ಏನಪ್ಪ 4 ಥರ ಸ್ವೀಟು, ಪಾಯಸ, ಬರ್ಫಿ ಎಲ್ಲ ಮಾಡಿದ್ರು ಸರ್. ಈ ಸರಿ ಅಂತೂ ದೀಪಾವಳಿ ಹಬ್ಬಕ್ಕೆ ಸಿಕ್ಕಾಪಟ್ಟೆ ಐಟಮ್ಗಳು ಮಾಡಿದ್ರು. ನಾನಂತೂ ಎಲ್ಲನೂ ಟೇಸ್ಟ್ ಮಾಡಿಬಿಟ್ಟೆ. ನನಗಂತೂ ಈ ಸರಿ ದೀಪಾವಳಿ ಹಬ್ಬದ್ದು ಭಾಳ ಖುಷಿ ಆಯಿತು ನನಗೆ. ಪಟಾಕಿ ಒಂದು ಸ್ವಲ್ಪ ಕಡಿಮೆ ಹೊಡೆಯೋದು ಅಂದ್ಬಿಟ್ರೆ ಊಟದಲ್ಲಂತೂ ಅಯ್ಯಯ್ಯೋ ಹೇಳ್ಬಾರ್ದು, ಅಷ್ಟೊಂದು ಐಟಮನ್ನು ಎಲ್ಲದನ್ನೂ ಟೇಸ್ಟ್ ಮಾಡಿಬಿಟ್ಟೆ ನಾನು. ನಾನು ಏನು ಕಡಿಮೆ ಇಲ್ಲ ಸರ್. ನಮ್ಮ ಮನೇಲೂ ಅಷ್ಟೇ, ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಕಾಂಗ್ರೆಸ್ ಕಡಲೆ ಬೀಜದ ಕೋಸಂಬರಿ, ಪಾಯಸ, ಉಪ್ಪಟ್ಟು, ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ, ಅನ್ನ ಸಾಂಬಾರು, ಪೇಣಿ, ಅದಾದ್ಮೇಲೆ ಮಥುರಾ ಚನ್ನ ಮಸಾಲ, ಗೀ ರೈಸ್ ಅಂತೆ. ಹಬ್ಬಬ್ಬಬ್ಬ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಐಟಮ್ ಎಲ್ಲ ಮಾಡಿಸಿದ್ರು ಸರ್. ಬೋಂಡ, ಹಪ್ಪಳ, ಕರ್ಗಡುಬೆಲ್ಲ ಮಾಡಿದ್ರು. ನಾವಂತೂ ಈ ಸರಿ ಚೆನ್ನಾಗಿ ಊಟ ಮಾಡ್ಬಿಟ್ಟೆ ನಮ್ಮ ಮನೇಲಂತೂ. ನಮ್ಮನೆಗೂ ತುಂಬ ಜನ ಬಂದ್ಬಿಟ್ಟು ಊಟ ಮಾಡ್ಕೊಂಡೋದ್ರು. ಊಟ ಮಾಡಿದ್ರಲ್ಲ, 5 star 5 star 5 star ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ಬಿಟ್ಟೋದ್ರು ಸರ್.
ಅಬ್ಬಬ್ಬಬ್ಬಬ್ಬ, ಏನು ಖುಷಿಯಾಗಿ ಆಚರಣೆ ಮಾಡಿದ್ರಪ್ಪ ಇವತ್ತು. ಕ್ಲಾಸಲ್ಲಿ ದೀಪಾವಳಿ ಹಬ್ಬದ ಬಗ್ಗೆನೇ ಮಾತಾಡಿ ನನಗೆ ಭಾಳ ಖುಷಿ ಆಯಿತು. ಇವತ್ತಿನ ಪಾಠ ಬೇಡ. ನೋಡಿ, ನಿಮ್ಮೂರಲ್ಲಿ ಇದೇ ರೀತಿ ನೀವು ದೀಪಾವಳಿ ಹಬ್ಬನ ಆಚರಣೆ ಮಾಡಿದ್ರಾ? ಹಾಗಾದ್ರೆ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು Malnad maga YouTube channel subscribe ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ.